ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ದಮ್ಮಯ್ಯ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ದಮ್ಮಯ್ಯ. ಎಂದೆಂದಿಗೂ ನಾನು ನಿನ್ನೋನೇ, ಎಂದೆಂದಿಗೂ ನಾನು ನಿನ್ನೋನೇ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ದಮ್ಮಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾನು ಬಿಟ್ಟೇನೆ, ನೀ ಓಡಲು ನಾನು ಬಿಟ್ಟೇನೆ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬೋಲ್ಲ. ಹೂವಿಲ್ಲದೆ ಜೇನಿಲ್ಲ, ಲವ್ ಇಲ್ಲದೆ ಲೈಫ್ ಇಲ್ಲ. ಬಾ ಬಾರೆ ಇಲ್ಲಿ ಯಾರಿಲ್ಲ, ಬಾ ಬಾರೆ ಇಲ್ಲಿ ಯಾರಿಲ್ಲ, ನಾನೇ ನಿನ್ನನಲ್ಲ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ದಮ್ಮಯ್ಯ. ಎಂದೆಂದಿಗೂ ನಾನು ನಿನ್ನೋನೇ. ಮೈ ಸೋಕಿದರೆ ಇಂದೇನೆ, ನೀ ಕಾಣುವೆ ಸ್ವರ್ಗಾನೇ. ಬಾ ಬೇಗನೆ ನನ್ನೋನೇ, ಈ ಅಂದವೆಲ್ಲ ನಿಂದೇನೆ. ಬೇಡವೆಂದರೆ ನನ್ನಾಣೆ, ಬೇಡವೆಂದರೆ ನನ್ನಾಣೆ, ಬಾ ತೋರು ಕರುಣೆ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾನು ಬಿಟ್ಟೇನೆ, ನೀ ಓಡಲು ನಾನು ಬಿಟ್ಟೇನೆ. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಾರದ ವಿಜಯ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾ ಈ ಸಿನಿಮಾದಲ್ಲಿ ಅನಂತ್ನಾಗ್, ಪದ್ಮಪ್ರಿಯ ಮತ್ತು ಇವ್ರ ಹೆಸರೇನು ನೆನಪೈತಿ, ಬಾಯಿಗೆ ಬರ್ತಾ ಇಲ್ಲ, ಸಾರಿ. ತುಂಬ ಚೆನ್ನಾಗಿ ಇದು ಎರಡು ಡಬಲ್ ಜೋಡಿ ಇದ್ದಿದ್ದರಿಂದ ತುಂಬ ಸೊಗಸಾದಂಥ ಹಾಡು ಇದು, ತುಂಬ ಇಷ್ಟ ನನಗೂ ಕೂಡ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇದು ತೆರೆ ಮೇಲೆ ಬಂದಂತಹ ಸಿನಿಮಾ, ತುಂಬ ಚೆನ್ನಾಗಿದೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಹಾಕಿ. ಹಾಗೆ ನನ್ನ ಧ್ವನಿ ಹೇಗಿದೆ, ನಾ ಹೇಗೆ ಹಾಡು ಹೇಳ್ ಈ ಬ ಇಷ್ಟು ದಿವಸ ಬರ್ತಾಯಿರೋ ಹಾಡುಗಳೆಲ್ಲ ಹೇಗಿದ್ದಾವು ಅಂತ ಕಮೆಂಟ್ ಹಾಕಿ. ಹಾಗೆ ಈ ವಿಡಿಯೋನ ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ವಿಡಿ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.